ಹಮ್ಮಿಕೊಂಡಿದ್ರ ಸರ್?
ಸರ್, ಈ ದಿನ ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಸುರೇಶ್ ಅವರ ಹುಟ್ಟುಹಬ್ಬದ ಶುಭಾಶಯಗಳಿಂದ ಜೊತೆಗೆ ನಮ್ಮ ನಾಗರಬಾವಿ BDA complex ಆವರಣದಲ್ಲಿ ಬ್ಲಡ್ ಡೊನೇಟ್ ಮಾಡ್ತಾ ಇದ್ದಾರೆ. ಮತ್ತು BBMP ಏನು ಪೌರ ಕಾರ್ಮಿಕರಿಗೆ ಬಟ್ಟೆ ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರಿಗೆ ಮತ್ತು ನಮ್ಮ ಡಿ.ಕೆ. ಶಿವಕುಮಾರ್ ಸುರೇಶ್ ಅವರಿಗೆ ಹುಟ್ಟುಹಬ್ಬದ ಮತ್ತೊಮ್ಮೆ ಶುಭಾಶಯಗಳು. ಅವರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಮುಂದಿನ ದಿನಗಳಲ್ಲಿ ಇನ್ನೂ ಅಧಿಕಾರಗಳನ್ನು ಹೆಚ್ಚು ಕೊಟ್ಟು ನಮ್ಮ ಸಾರ್ವಜನಿಕರುಗಳಿಗೆ ಇನ್ನೂ ಸಹಾಯ ಮಾಡಲಿ ಅಂತ, ಅಭಿವೃದ್ಧಿ ಕಾರ್ಯಗಳನ್ನ ಮಾಡಲಿ ಅಂತ ಹಾರೈಸ್ತೀವಿ.
ಲೋಕಸಭಾ ಚುನಾವಣೆ ಬರ್ತೈತೆ, ಮತ್ತೊಮ್ಮೆ ತಮ್ಮ ಡಿ.ಕೆ. ಸುರೇಶ್ ಅವರು ಜಯಬೇರಿ ಗಳಿಸ್ತೀರಾ ಕ್ಷೇತ್ರ?
ಖಂಡಿತ ಖಂಡಿತ ಜೈಬೇರಿ ಮಾಡ್ತಾರೆ. ಒಳ್ಳೊಳ್ಳೆ ಕೆಲಸ, ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಸಾರ್ವಜನಿಕರವಾಗಿ ಮತ್ತು ನಮ್ಮ ಸಂಘಟನೆ ಮಾಡೋ ಇದು ವಿಚಾರದಲ್ಲಿ ಯಾವುದನ್ನು ಕಡೆಗಣಿಸಿಲ್ಲ. ಹಾಗಾಗಿ ಅಭಿವೃದ್ಧಿ ಕಾರ್ಯ ಮಾಡೋದರಿಂದ ಅವ್ರಿಗೆ ನಿಜವಾಗ್ಲೂ ಮತ್ತೊಮ್ಮೆ ಅಧಿಕಾರ ಸಿಗುತ್ತೆ.
RR ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ಜನಸಾಗರ ಅಂತ ಜನಗಳು ಹೇಳ್ತಾವ್ರೆ. ಏನೆಲ್ಲ ಅಭಿವೃದ್ಧಿ ಆಗ್ಬೇಕು? ತಮ್ಮದೇ ಆದ ಸರ್ಕಾರ ಇದೆ, ಏನ್ ಬಯಸ್ತಾ ಇದ್ದೀರಾ ಸರ್ ಸಂಸದರು ಮಾಡ್ಬೇಕು ಅಂತ?
ಸರ್, ಹಿಂದೆ ಇರ್ತಕ್ಕಂಥ MLA ಕೆಲವೊಂದು ಕೆಲಸ ಕಾರ್ಯಗಳು, ಕಾಮಗಾರಿಗಳು ನಿಂತಿದ್ದು, ಅದನ್ನು ಪರಿಪೂರ್ಣವಾಗಿ ವೀಕ್ಷಣೆ ಮಾಡಿ ಮತ್ತೊಮ್ಮೆ ಎಲ್ಲ ಕಾರ್ಯಕ್ರಮ ಏನು ಕಾಮಗಾರಿಗಳು ನಿಂತಿದೆ, ಅದನ್ನು ಮತ್ತೆ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಬೇಕು ಅಂತ ಜನರ ಒಪ್ಪಿಗೆ ತಗೊಂಡು ಎಲ್ಲೆಲ್ಲಿ ಕೆಲಸಗಳು ನಿಂತಿದೆ ಮತ್ತೆ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ.
RR ನಗರ ಕ್ಷೇತ್ರದ ಮಹಿಳೆಯರ ಪರವಾಗಿ ನಮ್ಮ ಡಿ.ಕೆ. ಸುರೇಶ್ ಅಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಇಲ್ಲಿ ನಮ್ಮ ಸುರೇಶ್ ಅಣ್ಣವರು ತಮ್ಮ ಹೆಚ್ಚಿನ ಮತದಲ್ಲಿ ಜಯಶೀಲರಾಗಿ ಇಲ್ಲಿ ನಾವು ನಮ್ಮ ರಾಜರಾಜೇಶ್ವರಿ ಮಹಿಳೆಯರು ಎಲ್ಲರೂ ಪರವಾಗಿ ಎಲ್ಲರೂ ಒಳ್ಳೆ ಸಂಘಟನೆ ಮಾಡಿ ಮುಂದಿನ ಇನ್ನು ಅವರು ಮತ್ತೆ ಅವ್ರನ್ನ ಜಯಭೇರಿ ಗಳಿಸ್ಬೇಕು ಅಂತ ನಮ್ಮ ಎಲ್ಲ RR ಹೆಣ್ಮಕ್ಳುಗಳಿಗೂ ಸುಧಾ ಅದೇ ಹಾರೈಸ್ತೀವಿ. ಮತ್ತು ನಮ್ಮ ಈಗ ರಾಜರಾಜೇಶ್ವರಿ ನಗರದಲ್ಲಿ ತುಂಬ ಕೆಲಸಗಳಾಗಬೇಕಾಗಿತ್ತು. ಅದನ್ನು ಸುರೇಶ್ ಅಣ್ಣವರು ಎಲ್ಲ RR ನಗರದಲ್ಲಿ ವಾರ್ಡ್ ವಾರ್ಡಲ್ಲೂ ಅದನ್ನು ಚೆಕ್ ಮಾಡಿ ಒಳ್ಳೆ ಕೆಲಸ ಮಾಡಿಸ್ತಾ ಇದ್ದಾರೆ. ಹಿಂದಿನ MLA Munirathnam ಅವರು ಯಾವುದೇ ಥರ ಕೆಲಸಗಳನ್ನ ಮಾಡಿಲ್ಲ. ಮೂಲೆ ಮೂಲೆ ಗಲ್ಲಿ ಗಲ್ಲಿಗೂ ತಿರುಗ್ತಾ ಇದ್ದಾರೆ ಎಲ್ಲ. ಮತ್ತು ಪ್ರತಿಯೊಂದು ಎಲ್ಲ ಥರದ ಸಹಕಾರ ನೀಡಿ MP ಅವರು ಮತ್ತು ಮುಂದೆ ಮುಂದೆ ಸುಧಾ ಅವರೇ MP ಆಗಲಿ ಅಂತ ನಾವು ಎಲ್ಲ ಹೆಣ್ಣು ಮಕ್ಳುಗಳು ಹಾರೈಸ್ತೀವಿ. ಒಳ್ಳೆ ಸಂಘಟನೆ ಮಾಡ್ತೀವಿ, ಒಳ್ಳೆ ಕೆಲಸ ಮಾಡ್ತೀವಿ ಈ ಭಾಗದಲ್ಲಿ ಅಂತ ಹೇಳಲಿಕ್ಕೆ ಇಷ್ಟಪಟ್ಟು ಮತ್ತೊಮ್ಮೆ ಡಿ.ಕೆ. ಸುರೇಶ್ ಅಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಮಹಿಳಾ ಕಾರ್ಯಕರ್ತೆಯಾಗಿ, ಒಬ್ಬ ಮುಖಂಡನೆಯಾಗಿ ಉಚಿತ ಬಸ್ ಪಾಸು ಮಾರಕನ ಪೂರ್ವಕನ, ನೀವು ಇದ್ರ ಬಗ್ಗೆ ಅಭಿಪ್ರಾಯ?
ಅದು ಒಂದು ಒಳ್ಳೇದೇ, ಎಲ್ಲ ಹೆಣ್ಮಕ್ಳಿಗೂ ಒಂದು ಬಸ್ಸು.
ಓಕೆ,
ನಾನೊಬ್ಳು ಈ ರಾಜರಾಜೇಶ್ವರಿ ನಗರದ ಕೊಟ್ಟಿಗೆಪಾಳ್ಯ ವಾರ್ಡ್ ಕಾರ್ಯಕರ್ತೆಯಾಗಿ ಹೇಳ್ತೀನಿ, ಎಲ್ಲ ಹೆಣ್ಮಕ್ಳಿಗೆ ಇದು ಒಳ್ಳೇದು. ಯಾಕೆಂದ್ರೆ ನಮ್ಮ ಸರ್ಕಾರ ಕೊಟ್ಟಿರೋದು, ಎಷ್ಟೋ ಜನ ಹೇಳ್ತಾರೆ ನಮ್ಮ ಹೆಣ್ಮಕ್ಳು ಬಸ್ ಫ್ರೀ ಅಂದ ತಕ್ಷಣ ಅಲ್ಲಿ ಹೋಗ್ಬಿಟ್ರು ಇಲ್ಲಿ ಹೋಗ್ಬಿಟ್ರು ಅಂತಾರೆ. ಅದು ತಿಳ್ಕೊಂಡಿರೋದು ತಪ್ಪು. ಈ ದೇಶದ ಈಗ ನಮ್ಮ ರಾಜ್ಯದ ಸಿದ್ದರಾಮಯ್ಯ ಆಗಿರ್ಬೋದು, ಡಿ.ಕೆ ಶಿವಕುಮಾರ್ ಆಗಿರ್ಬೋದು, ಅವರು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಈ ಸರ್ಕಾರ ಯಾವುದೇ ತರ ಅನ್ಯಾಯ ಮಾಡಿಲ್ಲ, ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಬಡವ್ರ ಬಗ್ಗರಿಗೆಲ್ಲ ಒಳ್ಳೇದೇ ಆಗಿದೆ. ಯಾರೋ ಒಬ್ರು ಅವರು ಅದನ್ನು ಉಪಯೋಗಿಸ್ಕೋದೇ ಇರೋರು, ಅವ್ರಿಗೆ ಉಪಯೋಗ ಆಗದೆ ಇರೋರು ಇದನ್ನ ದೊಡ್ಡ ಇದು ಕೆಟ್ಟತನವಾಗಿ ಮಾತಾಡ್ಬೋದು. ಎಲ್ಲಾ ರೀತಿನಲ್ಲೂ ಹೆಣ್ಮಕ್ಳಿಗೆ ಎಷ್ಟೋ ಜನಕ್ಕೆ 2000 ರೂಪಾಯಿ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ರೆ, ಬರ್ತಾ ಇದೆ, ಎಷ್ಟೋ ಜನಕ್ಕೆ ಒಳ್ಳೇದಾಗ್ತಾ ಇದೆ. ಈ ಕಾಲ 10 ರೂಪಾಯಿ ಇಲ್ಲ ಅಂತಂದ್ರೆ ಒಂದ್ ಬಸ್ ಹತ್ತೋದ್ ಕಷ್ಟ, 1 ರೂಪಾಯಿ ಇಲ್ಲ ಅಂದ್ರೆ ಟಿಕೆಟ್ ನಿಂದ ಕೆಳಗಡೆ ಇಳಿರಿ ಅಂತ ಹೇಳ್ತಾರೆ. ಇವಾಗ ಎಷ್ಟೋ ಜನ ಹೆಣ್ಮಕ್ಳು ನಾನು ನೋಡ್ತೀನಿ, ನಮ್ಮ ಸುಂಕದಕಟ್ಟೆ ಭಾಗದಲ್ಲಿ ಒಂದು ಮಾರ್ಕೆಟ್ ಆಗಿದೆ, ಹೂವಿನ ಮಾರ್ಕೆಟು. ಎಷ್ಟೋ ಜನ ಮಾರ್ಕೆಟ್ಗೆ ಹೋಗಕ್ಕೆ ಅಯ್ಯೋ 20 ರೂಪಾಯಿ ಬಸ್ ಚಾರ್ಜ್ ಬೇಕು ಅನ್ನೋರು. ಇವಾಗ market free, bus pass free ಇರೋದ್ರಿಂದ ನಾವೇ ಬಂದು ಹೂವು ತಗೊಂಡ್ ಹೋಗ್ತೀವಿ, ಫ್ರೀ ಇದೆ, ನಮ್ ಸರ್ಕಾರ ಒಳ್ಳೇದ್ ಮಾಡಿದೆ ಅಂತ ಎಲ್ಲಾರು ಹೇಳ್ತಾರೆ. ಎಷ್ಟೋ ಜನ ಹೆಣ್ಮಕ್ಳು ಬಾಯಲ್ಲಿ ಕೇಳಿದೀನಿ ನಾನು, ಅದರಿಂದ ಒಳ್ಳೇದಿದೆ.
ಒಬ್ಬ ಗಾರ್ಮೆಂಟ್ಸ್ ಹೋಗೋ ಮಹಿಳೆಗೆ 20 ರೂಪಾಯಿ ಬೇಕಾಗತ್ತೆ. 20 20, ಹೋಗಕ್ಕೆ 20, ಬರಕ್ಕೆ 20, ಎಷ್ಟಾಗುತ್ತೆ? 1200 ಆಗುತ್ತೆ. ಆ 1200 ರೂಪಾಯಿ ಉಳಿತಾಯ ಆದ್ರೆ ರೇಷನ್ ತಗೋಬೋದಲ್ವಾ?
ಆ 1200 ರೂಪಾಯಿ ಉಳಿತಾಯ ಆದ್ರೆ ರೇಷನ್ ತಗೋಬೋದು, ಮತ್ತೆ ಬಾಡಿಗೆ ಕಟ್ಟೋದು, ಮಕ್ಳು ಫೀಸ್ ಕಟ್ಬೋದು, ತುಂಬಾ ಹೆಲ್ಪ್ ಆಗುತ್ತೆ. 1200 ರೂಪಾಯಿ ಅಂದ್ರೆ ಒಂದು ಸಣ್ಣ ಅಮೌಂಟ್ ಅಲ್ಲ. 1200 ರೂಪಾಯಿ ಒಂದು ಬಸ್ ಫ್ರೀನಲ್ಲಿ ಉಳಿದದೆ ಅಂದ್ರೆ ಒಂದು ಮೂಟೆ ಅಕ್ಕಿ ಸುಧಾ ತಗೊಬಂದು ಮನೆಗೆ ಹಾಕೊಂಬೋದು, ತಿಂಗಳೆಲ್ಲ ಮಕ್ಳು ಉಣ್ತೇವೆ. ಅದೆಲ್ಲ ಒಳ್ಳೇದಿದೆ. ಸರ್ಕಾರ ಯಾವುದೇ ತರದ ಕೆಟ್ಟದ್ ಮಾಡಿಲ್ಲ. ಮುಂದಿನ ಸಾರಿಗೂ ಇದೇ ಸರ್ಕಾರ.
ನೀವು ಸ್ವಾಗತ ಮಾಡ್ತೀರಾ ಗ್ಯಾರಂಟಿನ? ಉಚಿತ ಹೆಲ್ಪ್ ಆಗಿದೆ ಅಂತ ಸ್ವಾಗತ ಮಾಡ್ತೀರಾ?
ಖಂಡಿತ ಸ್ವಾಗತ ಮಾಡ್ತೀವಿ. ಎಲ್ಲಾ ಹೆಣ್ಮಕ್ಳು, ನಮ್ಮ ಈ ದೇಶದ ಹೆಣ್ಮಕ್ಳು ಎಲ್ಲಾರು ಇಷ್ಟಪಡ್ತಾ ಇದ್ದಾರೆ. ಯಾರು ಏನು ಯಾರೋ ಒಬ್ರು ಮಾತಾಡ್ಬೋದಷ್ಟೇ, ಎಲ್ಲಾರು ಒಳ್ಳೇದ್ನೇ ಬಯಸ್ತಾ ಇದ್ದಾರೆ. ಇನ್ನ ಮುಂದೆ ಇದೇ ಸರ್ಕಾರನೇ ಬರ್ಲಿ, ಇದೇ ಹೆಣ್ಮಕ್ಳಿಗೆ ಒಳ್ಳೇದಾಗ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಮತ್ತೊಮ್ಮೆ.
ಮತ್ತೊಮ್ಮೆ ನಮ್ಮ ಡಿ.ಕೆ ಸುರೇಶ್ ಅಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ. ಆ ತಾಯಿ ಕಬ್ಬಾಳಮ್ಮ ಒಳ್ಳೇದಾಗ್ಲಿ ಕನಕಪುರ ಕ್ಷೇತ್ರದ.